ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. bailhongal ಪಟ್ಟಣದ ವಿಶೇಷ ಚೇತನರು ಹಾಗೂ 85 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಂದ ಮತದಾನವನ್ನ ಮಾಡಿಸಲಾಯಿತು. ಭಾರತ ಚುನಾವಣಾ ಆಯೋಗದ ಸೂಚನೆಯಂತೆ ಪ್ರತಿಯೊಬ್ಬ ವಿಶೇಷ ಚೇತನರು ಹಾಗೂ ಹಿರಿಯ ನಾಗರಿಕರು ಮತ್ತು ಮತಗಟ್ಟೆಗೆ ತೆರಳಲು ಆಗದೆ ಇರುವಂತಹ ಮತದಾರನ ಮನೆಗೆ ನೇರವಾಗಿ ಚುನಾವಣಾ ಆಯೋಗದ ಸಿಬ್ಬಂದಿಗಳ ತಂಡ ಬಂದು ಅವರ ಅಮೂಲ್ಯವಾದ ಮತವನ್ನ ಮತಪೆಟ್ಟಿಗೆಯಲ್ಲಿ ಹಾಕಿಸಿಕೊಂಡು ಮತದಾನ ಮಾಡಿರುವ ಕುರಿತು ಹರ್ಷ ವ್ಯಕ್ತಪಡಿಸಿದರು. ಮತ್ತು ಚುನಾವಣಾ ಆಯೋಗ ನಮ್ಮಂತವರನ್ನ ಗುರುತಿಸಿ ನಮ್ಮ ಹಕ್ಕು ಮತ್ತು ಕರ್ತವ್ಯವನ್ನ ನಿಭಾಯಿಸಲು ತುಂಬಾ ಸಹಾಯಕಾರಿಯಾಗಿದೆ. ನಾವೆಲ್ಲರೂ ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದು ವಿಶೇಷ ಚೇತನ ಮಂಜುನಾಥ ಶಿವಶಿಂಪಿ ಮಾತನಾಡಿದರು. ಮುಂಚಿತವಾಗಿ ಹೆಸರು ನೋಂದಣಿ ಮಾಡಿರುವಂತಹ ಕುಟುಂಬಗಳಿಗೆ ಚುನಾವಣಾ ಸಿಬ್ಬಂದಿಗಳು ತೆರಳಿ ಮತವನ್ನ ಹಾಕಿಸಿಕೊಳ್ಳಲಾಯಿತು. ಇದರಿಂದ ಇಂಥವರಿಗೂ ಅನುಕೂಲವಾಗಿದೆ ಮತ್ತು ಇವರ ಅಮೂಲ್ಯವಾದ ಮತದಾನದಿಂದ ವಂಚಿತರಾಗುವುದನ್ನು ತಪ್ಪಿಸಿದಂತಾಗಿದೆ ಎಂದು ಚುನಾವಣಾ ಸಿಬ್ಬಂದಿಗಳು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರು ಹಾಗೂ ಚುನಾವಣಾ ಸಿಬ್ಬಂದಿಗಳು ಹಾಜರಿದ್ದರು.